ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ಕಥೆಗಳು ಎಲ್ಲರಿಗೂ ಪ್ರಿಯ. ಕಥೆಗಳನ್ನು ಕೇಳುವುದು, ಓದುವುದು ಮನಸ್ಸಿಗೆ ಸಂತೋಷ ನೀಡುತ್ತದೆ. ನನ್ನ ಬಾಲ್ಯದಲ್ಲಿ ಬತ್ತಿಸ ಪುತ್ಥಲಿ, ಯಮಯಾಮಿನಿ ಕಥೆಗಳನ್ನು ಓದುತ್ತಾ, ಅವುಗಳ ಪಾತ್ರಗಳಲ್ಲಿ ತೇಲುತ್ತಾ, ಆ ನಮ್ಮ ಮನೆಯಲ್ಲಿ ಮಳೆಗಾಲದ ಸಂಜೆಗಳಲ್ಲಿ ತಾಯಿ ಪುರಾಣ ಕಥೆ ಹೇಳುತ್ತಿದ್ದಾಗ, ಹನುಮಂತನು ಪರ್ವತ ಎತ್ತಿ ತಂದನು ಎಂದ ತಕ್ಷಣ ಅವನ ಪರಾಕ್ರಮ ನನ್ನ ಕಲ್ಪನೆಯಲ್ಲೇ ಬಣ್ಣ ಹಚ್ಚುತ್ತಿತ್ತು. ಆದರೆ ಕಾಲ ಕಳೆದಂತೆ ಈ ಕಥೆಗಳ ಬಗ್ಗೆ ಪ್ರಶ್ನೆಗಳು ಕಾಡತೊಡಗಿದವು. ಆಲಿಬಾಬಾ ನಿಜವಾಗಿಯೂ ಇದ್ದನೆ? ಕಲ್ಲು ವಜ್ರವಾಗಿ ಕಾಣುವುದು ಸಾಧ್ಯವೇ? ಹಿರಣ್ಯಕಶಿಪು ಕಂಬಕ್ಕೆ ಒದೆ ಹೊಡೆದಾಗ ನರಸಿಂಹ ಬಂದನೆ? ಇಂತಹ ಪ್ರಶ್ನೆಗಳು ತಲೆ ತಿನಿಸುತ್ತಿದ್ದವು. ನಿಜವಾಗಿಯೂ ಕಥೆಗಳಲ್ಲಿ ಅಸತ್ಯದ ಬೆರಕು ಮಾತ್ರವೋ, ಅಥವಾ ಜೀವನದ ಆಳವಾದ ಸತ್ಯಾಂಶಗಳನ್ನು ಬಿಂಬಿಸುವ ಪಾಠವೇ? ಈ ಸಂಶಯಗಳ ನಡುವೆ ನಾನು ನನ್ನ ಕಲ್ಪನೆಯ ಭೂಮಿಯಲ್ಲಿ ತೇಲುತ್ತಿದ್ದೆ. ಅಷ್ಟೇ ಅಲ್ಲ, ಅಂಗಳ ದುಗ್ಗುವಿನಂಥ ಕಥೆಗಳು ಯಾತಕ್ಕೆ ಸುಳ್ಳಾಗಿ ಕಾಣಿಸಬೇಕು ಎಂಬ ಮನಸ್ಸಿತ್ತು ನನ್ನದು. ಮುಂದೆ ನಾನು ಒಂದಿಷ್ಟು ಹೆಚ್ಚಿಗೆ ಓದಿಕೊಂಡೆ, ಆಚಿ ಈಚೆ ನಡೆಯುತ್ತಿರುವುದನ್ನು ಕಂಡೆ. ಕಂಡದ್ದು ಹೆಚ್ಚಾದಂತೆ ಇಂಥ ಕತೆಗಳನ್ನು ನಂಬಿದರೆ ನಷ್ಟವಿಲ್ಲ ಎಂದು ಕಾಣಿಸಿತು. ಅವಕ್ಕಿಂತ ಹೆಚ್ಚಿನ ಚಮತ್ಕಾರ ನಮ್ಮ ಊರು ಮನೆಗಳಲ್ಲೇ ನಡೆಯುತ್ತದೆ. ಒಂದೆರಡು ಹೆಸರುಗಳನ್ನು ಹೇಳುತ್ತೇನೆ. ಹೇಳಿದರೆ ಅದೇ ಹೆಸರಿನವರು ಇದ್ದರು ಎಂದು ನೀವು ತಿಳಿಯದಿದ್ದರಾಯಿತು. ನಮ್ಮ ಊರಿನ ಸಮೀಪದ ತಿಪ್ಪಯ್ಯನವರು ಗೊತ್ತು. ಗುರುತಿನ ವಿಧವೆಯರಿಗೆ ಸುಳ್ಳುಪಳ್ಳು ಹೇಳಿ ಹೇಳಿ ಭರವಸೆ ಕೊಟ್ಟು ಅವರ ಆಸ್ತಿಪಾಸ್ತಿಗಳನ್ನು ನುಂಗಿದರಂತೆ. ಅವರು ತುಂಬಾ ಶ್ರೀಮಂತರಾಗಿರುವುದು ನಿಜ. ದುಡಿದದ್ದನ್ನು ಮಾಡಿದ್ದನ್ನು ಕಾಣೆ. ಅವರ ಒಕ್ಕಲು ಹುಡುಗನೊಬ್ಬ ಅವರ ಹಿತ್ತಿಲಿಂದ ಮಾವಿನ ಮಿಡಿಯೊಂದನ್ನು ಕದ್ದಾಗ ಅವನನ್ನು ಕಂಬಕ್ಕೆ ಬಿಗಿಯಿಸಿ ಬಾರು ಕೋಲಿನಿಂದ ಹೊಡೆಸಿದರಂತೆ. ವಿಧವೆಯರ ಆಸ್ತಿ ನುಂಗಿದಷ್ಟೇ ನಿಜ ಇದು. ಆದರೆ ನಿಜವೆಂದರೆ ಇದು ಕೇವಲ ತಿಪ್ಪಯ್ಯನವರ ಕಥೆಯೇ ಅಲ್ಲ. ಇದು ನಮ್ಮ ಊರಿನ ಪ್ರತಿಯೊಬ್ಬರೂ ಅರಿಯಬೇಕಾದ ಕಥೆ. ತಿಪ್ಪಯ್ಯನವರ ಮನೆಗೆ ಬರುವವರು, ಅವರ ದರ್ಶನಕ್ಕಾಗಿ ಕಾತರಿಸುತ್ತಿರುವವರು ಈ ನಿಜವನ್ನು ಅರಿಯಲು ಯತ್ನಿಸಿರಲಿಲ್ಲ. ಅದಕ್ಕೆ ಅವರು ಬಂದೊಡನೆ, ಸ್ವಾಮಿ, ತಾವು ಬಂದದ್ದು ಭಾಗೀರಥಿಯೇ ಬಂದ ಹಾಗಾಯಿತು ಎಂದು ಜೈಕಾರ ಮಾಡುತ್ತಿದ್ದರು. ಅಷ್ಟಕ್ಕೆ ಕಾರಣವೇನು? ಅವರ ಸಂಪತ್ತ? ಅವರ ಆಸ್ತಿ ನುಂಗಿದ ಮೇಲಿನ ಬದಲು ತೀರಿಸಲಾಗದ ಪಾಪವೇ? ನಾನು ನಮ್ಮಜ್ಜಿಗೆ ಇದೇ ಪ್ರಶ್ನೆಯನ್ನು ಕೇಳಿದ್ದೆ. ನನ್ನ ಚಿಕ್ಕಂದಿನಲ್ಲಿ ತಿಪ್ಪಯ್ಯನವರ ವಿಚಾರದಲ್ಲಿಯೇ ಕೇಳಿದ್ದೆ. ಅವರು ಮಾತ್ರ ಅವನನ್ನು ಸುಡು, ಅವನ ಹೆಸರು ಕೇಳಿದರೆ ಮಿಂದು ಬರಬೇಕು ಎಂದಿದ್ದರು. ಅಂಥವರು ಒಬ್ಬರಾದರೂ ನಮ್ಮ ಮನೆಯಲ್ಲೇ ಇದ್ದಾರಲ್ಲ ಎನಿಸಿತ್ತು ನನಗೆ.
ಇನ್ನೊಮ್ಮೆ ನಮ್ಮ ಊರಲ್ಲಿ ಒಂದು ರಾತಾರಾತ್ರಿ ಖನಿ ದರೋಡೆಗಳಾದುವು. ತಿಪ್ಪಯ್ಯನವರ ದಾಯವಾದಿಗಳಲ್ಲೊಬ್ಬರ ಮನೆಯನ್ನು ಸುಟ್ಟರು, ಸೂರೆ ಮಾಡಿದರು. ಅವರು ಊರಲ್ಲಿರಲಿಲ್ಲ, ಆ ವೇಳೆಗೆ ಕಾಶಿಗೆ ಹೋಗಿದ್ದರು. ಅವರು ಇರುತ್ತಿದ್ದರೆ ಅವರಿಗೂ ಮನೆ ಕಾವಲಿನ ಸುಬ್ಬನ ಗತಿಯೇ ಬರುತ್ತಿತ್ತು. ಆ ಸುಬ್ಬ ದರೋಡೆಗೆ ಬಂದವರನ್ನು ಬಿಡಲಿಲ್ಲ. ಬಂದವರ ಧ್ವನಿಯಿಂದ ಅವರು ಯಾರೆಂಬುದನ್ನು ಗುರುತಿಸಿದ, ಕೂಗಿದ, ಅಟಕಾಯಿಸಿದ, ಅವನನ್ನೇ ಕೊಂದರು. ಆದರೆ ಇಲ್ಲಿ ಒಂದು ಹೊಸ ಮೌಲ್ಯವು ಮೂಡಿಬಂದಿತ್ತು. ಅವನ ಮಗ್ಗುಲಿಗೆ ಮಲಗಿದ್ದ ಅವನ ಹುಡುಗ ಹೆದರಿ ಓಡಿಹೋದ. ಆದರೆ ಅವನು ಈ ಯಾವತ್ತೂ ಅನ್ಯಾಯವನ್ನು ಕಂಡಿರಬೇಕು. ಆದರೆ ಅವನು ಹೆದರಲಿಲ್ಲ. ಅನ್ಯಾಯದ ಸುಳಿಯಲ್ಲಿ ಬದುಕಬೇಕೆ, ಅದನ್ನು ಪ್ರಶ್ನಿಸಬೇಕೆ ಎಂಬ ಚಿಂತನೆ ಆ ಹುಡುಗನ ಮನಸ್ಸಿನಲ್ಲಿ ಬಿತ್ತನೆಯಾಯಿತು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.